ಎರಡು ಸಾವಿರದ ಇಪ್ಪತ್ತಾರದ N T P C graduate C B T one exam dates ಬಂದವ. ನಾನು ಈ ವಿಡಿಯೋ ಫಾಲ್ತು ಮಾಡತ್ತಿಲ್ಲ, ನೀವು ನೋಡ್ಬೋದು. ನಾ ಆಗಲೇ ಸಿ ಬಿ ಟಿ ಒನ್ ಎರಡು ಸಾವಿರದ ಇಪ್ಪತ್ತೈದರ ಏನಾತ್ಲ ಅವ್ನು ಎರಡೂ ಕ್ಲಿಯರ್ ಮಾಡೀನಿ. ಎನ್ ಟಿ ಪಿ ಸಿದ ಸಿ ಬ್ಯಾಟ ಮತ್ತು ಟೈಪಿಂಗ್ ಟೆಸ್ಟ್ ಎರಡು ಥರದ್ದು ಅಡ್ಮಿಟ್ ಕಾರ್ಡ್ ಇಲ್ಲಿ ನೋಡ್ಬೋದು ನೀವು. ಅಪ್ ನಾ ಮೊನ್ನೆನೇ ಆಗಿತ್ತು, ಹೋಗಿ ಕೊಟ್ಟು ಕೊಟ್ಟಕ್ಕೆ ಬಂದನು. ಅಂದ್ರೆ ನಂದು ಎರಡು ಸಾವಿರದ ಇಪ್ಪತ್ತೈದರ ಆಗಿದ್ದ ಸಿ ಬಿ ಟಿ ಒನ್ ಮತ್ತು ಸಿ ಬಿ ಟಿ ಎರಡು ಕೂಡ ಕ್ಲಿಯರ್ ಆಗ್ಯಾವ. ಅಂದ್ರೆ ನಂಗೆ ಗೊತ್ತೈತಿ ನಾ ಏನು ಮಾಡೀನಿ, ಹೆಂಗೆ ಮಾಡೀನಿ, ಮತ್ತು ನಾ ಇದನ್ನು ಯಾವುದೇ ಕೋಚಿಂಗ್ ಇಲ್ಲ ಮಾಡೀನಿ. ಅದು ನಂಗೆ ಕ್ಲಿಯರಾಗಿ ಗೊತ್ತೈತಿ ಏನು ಓದಬೇಕು ಏನು ಓದಬಾರ್ದು ಅಂತೇಳಿ. ಯಾಕಂದ್ರೆ ಭಾಳ ಜನರಿಗೆ ಏನು ಪ್ರಾಬ್ಲಮ್ ಐತಿ ಅಂದ್ರೆ ಅವ್ರಿಗೆ ಏನು ಓದ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ ನನಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಿಮ್ಗೆ ಈ ವಿಡಿಯೋದಾಗ ಹೇಳ್ತೀನಿ. ಮತ್ತು ಇದೇ ಥರ ಜಾಸ್ತಿ ವಿಡಿಯೋ ಕೂಡ ಬರ್ತಾವೆ, ಏನು ಓದಬೇಕು ಏನು ಓದಬಾರ್ದು, ಹೆಂಗೆ ಓದಬೇಕು ಹೆಂಗೆ ಓದಬಾರ್ದು ಅಂತೇಳಿ. ಯಾಕಂದ್ರೆ ನಾನು ಕೂಡ ಅನ್ಕೊಂಡಿದ್ದೆ ಇನ್ನು ಸಿಕ್ಕಾಪಟ್ಟೆ ಟೈಮ್ ಕೊಡ್ತಾರಂತ, ಅಷ್ಟೊಂದು ಟೈಮ್ ಅವ್ರು ಕೊಟ್ಟಿಲ್ಲ. ಮತ್ತು ನಾನು ಕೂಡ ಇದನ್ನ ಅಪ್ಲೈ ಮಾಡೀನಿ. ಯಾಕಂದ್ರೆ ಇದ್ರ ದಿನ ಪೂರಾ ಕಂಪ್ಲೀಟ್ ರಿಸಲ್ಟ್ ಬಂದಿಲ್ಲ, ಸಿ ಬಿ ಆರ್ ದಿನ ರಿಸಲ್ಟ್ ಬಂದಿಲ್ಲ, ಟೈಪಿಂಗ್ ದಿನ ರಿಸಲ್ಟ್ ಬಂದಿಲ್ಲ. ಟೈಪಿಂಗ್ ಅಂದ್ರೆ ಏನು ಮೊನ್ನೆನೇ ಆಯಿತು, ಹನ್ನೊಂದು ತಾರೀಕು ಗೋವಾದಾಗಿತ್ತು ಪಣಜಿ ಒಳಗೆ. ಅಲ್ಲಿಯೂ ಕೂಡ ಟೆಸ್ಟ್ ಕೊಟ್ಟು ಬಂದೀನಿ. ಅದರ ಫೋಟೋನ ನಿಮ್ಗೆ ಹಾಕ್ತೀನಿ, ನೀವು ಕ್ಲಿಯರಾಗಿ ನೋಡ್ಬೋದು. ಯಾಕಂದ್ರೆ ಸುಳ್ಳು ಅಂತ ಹೇಳ್ತಿಲ್ಲಪ್ಪ ಅಂತೇಳಿ ಒಂದ್ಸಲ ಕ್ಲಿಯರ್ ಮಾಡೀನಿ. ನನಗೆ ಗೊತ್ತೈತಿ ಅದು ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತೇಳಿ. ಯಾಕಂದ್ರೆ ಯಾರೋ ಒಬ್ರು ಕ್ಲಿಯರ್ ಮಾಡ್ದೆ ಸುಮ್ಮ ಭಾಳ ಸಲ ಕೋಚಿಂಗ್ದವ್ರು ನೋಡೀನಿ, ಅವ್ರು ಹೇಳ್ತಾರೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ. ಮತ್ತು ಇನ್ನು ಒಂದೇ ತಿಂಗಳು ನಿಮ್ಗೆ ಟೈಮ್ ಐತಿ. ಒಂದು ತಿಂಗಳು ಎಸ್ಪೆಷಲಿ ಕೌಂಟ್ ಮಾಡಿ ನಾನು ಮೂವತ್ತೆರಡು ದಿವ್ಸ ಟೈಮ್ ಐತಿ. ಇನ್ನು ಮೂವತ್ತೆರಡು ದಿವಸದಾಗ ನೀವು ಎಲ್ಲನೂ ಕೂಡ ಕವರ್ ಮಾಡಿದಿರಂದ್ರೆ ಆಗಂಗಿಲ್ಲ. ಈಗ ನಾವು ಮಾಡ್ಬೇಕಾಗಿರೋದೇನ, ನಾವು ಸಿ ಬಿ ಟಿ ಒಂದು ಕಟ್ ಆಫ್ ಕ್ಲಿಯರ್ ಮಾಡಕ್ಕೆ ಎಷ್ಟು ಓದ್ಬೇಕು ಅಷ್ಟು ಮಾತ್ರ ಓದಬೇಕು. ಇನ್ನು ಇವತ್ತಿಂದ ಕೂತ್ ಎಲ್ಲ ಸಿಲೆಬಸ್ ಕವರ್ ಮಾಡ್ತೀನಿ ಅಂದ್ರೆ ಆಗದ ಮಾತು. ಮತ್ತು ನಾನು ಲಾಸ್ಟ್ ಟೈಮ್ ನಂದು ಕ್ಲಿಯರ್ ಆಗೈತಲ್ಲ ಎರಡು ಸಾವಿರದ ಇಪ್ಪತ್ತೈದರಾಗ, ಮತ್ತು ಇನ್ನೊಂದು ಕ ಸ ಮೂರ ಮುಗಿದಿಲ್ಲ ಪ್ರೊಸೆಸ್, ಇನ್ನೂ ಪ್ರೊಸೆಸ್ ಚಾಲೂ ಐತಿ. ಈ ಪ್ರೊಸೆಸ್ದಾಗ ನಾ ಯಾವುದೇ ಥರ ಕೋಚಿಂಗ್ ತೊಗೊಂಡಿಲ್ಲ. ನಾ ಏನು ಮಾಡಿಲ್ಲ, ನಾನೆಲ್ಲ ಪೂರ್ತಿ ಕಂಪ್ಲೀಟ್ ಸೆಲ್ಫ್ ಸ್ಟಡಿ, ಯಾವುದೇ ಕೋಚಿಂಗ್ ಇಲ್ಲ ಏನೂ ಇಲ್ಲ. ನಾ ಎಷ್ಟು ಓದಿಲ್ಲ ನಂಗೆ ಗೊತ್ತು. ಮತ್ತು ನಾ ಫ್ರೀ ರಿಸೋರ್ಸಸ್ ಎಷ್ಟು ಅದಲ್ಲ ಯೂಟ್ಯೂಬ್ನಾಗ ನಿಮಗೆ ಏನು ಬೇಕು ಎಲ್ಲ ಫ್ರೀದಾಗ ಸಿಗುತ್ತೆ. ಹಾಗಾಗಿ ಯಾವುದನ್ನು ಹೋಗಿ ಕೋಚಿಂಗ ಮಾಡ್ರೆ ಆಕೈತಿಪ್ಪ ಅಂತ ಏನೂ ಅವಶ್ಯಕತೆ ಇಲ್ಲ, ಯಾವುದೂ ಕೋಚಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಮನ್ಯಾಗ ಫ್ರೀದಾಗ ಕೂತೆಲ್ಲ ಮಾಡ್ಬೋದು. ಹಂಗಂದ್ರೆ ಮೇನ್ಲಿ ಏನು ಮಾಡ್ಬೇಕಂತೇಳಿ ಹೇಳ್ತೀನಿ ಕೇಳ್ರಿ. ಈಗ ಸಿಬಿಟ್ಟು ಯಾಕಂದ್ರೆ ಭಾಳ ಫಾಲ್ತು ಮಾತಾಡೋದು ಬೇಡ, ಯಾಕಂದ್ರೆ ಮತ್ತು ನೀವು ಹುಚ್ಚರತ್ಲೆ ಆ ಕಡೆ ಈ ಕಡೆ ಹೋಗಿ ನೋಡೋ ಅವಶ್ಯಕತೆ ಇಲ್ಲ. ಇದೊಂದು ವಿಡಿಯೋ ನೋಡ್ರಿ ಅಂತ ತಿಳ್ಕೊರಿ, ನಿಮಗೆಲ್ಲ ಕ್ಲಿಯರ್ ಆಗುತ್ತಾ ಏನು ಓದ್ಬೇಕು ಏನು ಓದಬಾರ್ದು ಅಂತೇಳಿ. ಯಾಕಂದ್ರೆ ನಾ ಕ್ಲಿಯರ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತೀನಿ. ಮತ್ತು ಎಷ್ಟು ಓದಿಲ್ಲ ನಂಗೆ ಗೊತ್ತು. ಮ್ಯಾಕ್ಸಿಮಮ್ ಟೂ ತ್ರೀ ಮಂತ್ಸ್ ಓದಿನಿ ನೋಡ್ರಿ ನಾ C B T two, C B T one, C B T ಅಡ್ಡು ಕೊಡಿಸಿ ಆಫ್ಟರ್ ನಂದು ಕ್ಲಿಯರ್ ಆಗೈತಿ. ಹಂಗಂತೇಳಿ ಮತ್ತು ನಾ ಪೂರಾ ಜೀರೋ ಸ್ಟಾರ್ಟ್ ಮಾಡಲ್ಲ. ನನಗೆ ಒಂಥರ ಬೇಸಿಕ್ ಒಂದು ಸ್ವಲ್ಪ ನಾಲೆಜ್ ಇತ್ತು, ಅಲ್ಲಿಂದ ಕಂಟಿನ್ಯೂ ಮಾಡಿ ಎರಡರಿಂದ ಮೂರು ತಿಂಗಳದಾಗ ನಾ ಸಿ ಬಿ ಟಿ ಟೂವರೆಗೂ ಕ್ಲಿಯರ್ ಮಾಡ್ಕೊಂಡಿನಿ. ಮತ್ತು ನಮಗೆ ಈ ಎನ್ ಟಿ ಪಿ ಸಿ ಎಕ್ಸಾಮ್ದಾಗ ಏನು ಮಾತಾಡ್ಬೇಕಂದ್ರೆ ಮೇನ್ಲಿ ನಮಗೆ ಅತ್ಯಂತ ಮುಖ್ಯವಾದ ವಿಷಯ ಅಂದ್ರೆ ಜಿ ಕೆ ಜಿ ಎಸ್. ಯಾಕಂದ್ರೆ ಹೈಯೆಸ್ಟ್ ತೊಗೊಳ್ದ ಜಿ ಕೆ ಜಿ ಎಸ್ ಅನ್ನ. ನಮಗೆ ಸಿ ಬಿ ಟಿ ಒಂದಾಗ ನಲ್ವತ್ತು ಮಾರ್ಕ್ಸಿಂದು ಜಿ ಕೆ ಜಿ ಎಸ್ ಇರುತ್ತೆ, ಇನ್ನು ಸಿ ಬಿ ಟಿ ಟುದಾಗ ಐವತ್ತು ಮಾರ್ಕ್ಸಿಂದ ಇರುತ್ತೆ. ಸೊ ಟೋಟಲ್ ನಮಗೆ ಹೈಯೆಸ್ಟ್ ಬರೋದು ಜಿ ಕೆ ಒಳಗೆ. ಅಂದ್ರೆ ಜಿ ಕೆ ಓದ್ಕೋತ ಕೂತ್ರೆ ಹುಚ್ಚರಾಗ್ತೀರಿ. ಯಾಕಂದ್ರೆ ಜಿ ಕೆ ಹೈಯೆಸ್ಟ್ ಮಾರ್ಕ್ಸ್ ಐತಪ್ಪ ಅಂತ ಜಿ ಕೆ ಓದಾಕ್ ಹೋದ್ರೆ ನಿಮ್ಮಂತ ಹುಚ್ಚರು ಯಾರೂ ಅಲ್ಲ. ಯಾಕಂದ್ರೆ ಜಿ ಕೆ ಅನ್ನೋದು ಎಷ್ಟು ಜಾಸ್ತಿ ಮಾರ್ಕ್ಸ್ ಇಲ್ಲ ಅಷ್ಟೇ ದೊಡ್ಡ ವಿಷಯ ಐತಿ, ಸಿಕ್ಕಾಪಟ್ಟೆ ದೊಡ್ಡ ವಿಷಯ. ಜಿ ಕೆ ನೀವು ಇವತ್ತು ಓದಕ್ಕೆ ಚಾಲೂ ಮಾಡ್ರೆ ನೀವು ಎಷ್ಟು ಓದ್ರಿ, ದಿನ ಓದ್ರಿ, ದಿನ ಇಪ್ಪತ್ನಾಲ್ಕು ತಾಸು ನೀವು ಜಿ ಕೆ ಓದ್ರೆ ನಿಮಗೆ ಜಿ ಕೆ ಕಂಪ್ಲೀಟ್ ಆಗಂಗಿಲ್ಲ. ಯಾಕಂದ್ರೆ ಜಿ ಕೆ ಇದೇ ಬರುತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ಬಟ್ ರೀಸನಿಂಗ್ ಮತ್ತು ಮ್ಯಾಥ್ಸ್ ನೀವು ಒಂದು ಸಲ ಸಿಲೆಬಸ್ನ ಕವರ್ ಮಾಡ್ರಿ ಅಂತ ತಿಳ್ಕೊರಿ, ಆರಾಮಾಗಿ ನೀವು C B T one clear ಮಾಡೋದು ಭಾಳ ಸಿಂಪಲ್ ಐತಿ. ಬರೀ ರೀಸನಿಂಗ.
ಮೆಂಟಲ್ ಮೆಂಟಲ್ ಎಬಿಲಿಟಿ ರೀಸನಿಂಗ್ ಅಂದ್ರೆ ಇನ್ನು ಮ್ಯಾಥ್ಸ್ ಗಣಿತ, ಇವೆರಡು ನೀವು ಕರೆಕ್ಟಾಗಿ ಮಾಡ್ಕೊಂಡ್ರೆ ಸಾಕು, ನಿಮ್ಮ C B T one clear ಆಗೇ ಆಗುತ್ತೆ. ಸೊ ನನ್ನ ಹತ್ರ ಒಂದು ಆಗಲೇ ನಾ ಕೂತು ಇಟ್ಟೋತಕ್ಕ ಮೊದಲು ಏನು ಮಾಡಿ ಅಂದ್ರೆ, ಯಾಕಂದ್ರೆ ಒಂದ್ಸಲ ಕ್ಲಿಯರ್ ಆಗೈತಿ, ಬಟ್ ಹಂಗಂತೇಳಿ ಏ ಆಕೈತೆ ಬಿಡಪ್ಪ ಇನ್ನೊಂದ್ಸಲ ಕುಂಡ್ರದು ನಂದು ತಪ್ಪಾಗುತ್ತೆ. ಹಾಗಾಗಿ ನಾನು ಕೂಡ ಪ್ರಾಪರ್ ಪ್ಲಾನಿಂಗ್ ಈ ಸಲ ಮತ್ತೆ ಓದಾತೀನಿ. ಯಾಕಂದ್ರೆ ಈ ಸಲ ಏನಾಗೈತೆ, ನಾ ಕಡಿಮೆ ಓದಿ ನಂಗೆ ಗೊತ್ತೈತಿ. ಹಂಗಾಗಿ ನಂದು ಮಾರ್ಕ್ಸ್ ಸ್ವಲ್ಪ ಕಡಿಮೆ ಅದಾವೆ. ಅಂದ್ರೆ ಕಟ್ ಆಫ್ ಎಲ್ಲ ಕ್ಲಿಯರ್ ಮಾಡೀನಿ, ಬಟ್ ಮಾರ್ಕ್ಸ್ ಕಡಿಮೆ ಐತಿ. ಆಫ್ಟರ್ ನಂಗೆ ಪೋಸ್ಟ್ ಸಿಗುತ್ತಾ ಸಿಗೋಲ್ಲ ಗೊತ್ತಿಲ್ಲ. ಯಾಕಂದ್ರೆ ಏನೋ ಟೈಪಿಂಗು ಕ್ಲಿಯರ್ ಆಗಬೇಕು, ಸಿ ಬಿ ಟು ಕ್ಲಿಯರ್ ಆಗಬೇಕು, ಡಿ ವಿ ಕ್ಲಿಯರ್ ಆಗಬೇಕು, ಇನ್ನೂ ಪ್ರೊಸೆಸ್ ಭಾಳ ಐತಲ್ಲ. ಹಾಗಾಗಿ ನನ್ನ ಪ್ಲಾನಿಂಗ್ ಐತಲ್ಲ, ಆ ಪ್ಲಾನಿಂಗ್ ಪ್ರಕಾರ ನಾ ಪ್ರಿಪೇರ್ ಆಗತ್ತೀನಿ. ಮತ್ತು ಅದೇ ಪ್ಲಾನಿಂಗ್ ನಿಮಗೂ ಕೂಡ ಕೊಡ್ತೀನಿ ನಾ. ಇಲ್ಲ ಫಸ್ಟ್ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಮಾಡ್ರಿ ಅಂದ್ರೆ ಮ್ಯಾಥ್ಸ್ ರೀಸನಿಂಗ್ ಸ್ಟಾರ್ಟ್ ಮಾಡಿರಿ. ರೀಸನಿಂಗ್ ಅಂತೂ ಭಾಳ ಈಸಿ. ನೀವು ರೀಸನಿಂಗ್ ಒಂದ್ಸಲ ನೋಡ್ರಿ, ಮಾಕ್ ಟೆಸ್ಟ್ ಹಾಕ್ರಿ ಯಾವ್ದಾರ ಒಂದು ಮಾಕ್ ಟೆಸ್ಟ್ ನಿಮ್ಗೆ ಗೊತ್ತಾಗುತ್ತೆ ನಿಮ್ದು ಎಷ್ಟು ರೀಸನಿಂಗ್ ಕೆಪಾಸಿಟಿ ಐತಿ, ಕೆಪಾಸಿಟಿ ಇಲ್ಲ ಅಂತ. ರೀಸನಿಂಗ್ ಭಾಳ ಚಲೋ ಇತ್ತಂದ್ರೆ ಭಾಳ ಚಲೋ, ಭಾಳ ಖುಷಿ, ನೀವು ಅರ್ಧ ಸಿ ಬಿ ಟಿ ಕ್ಲಿಯರ್ ಮಾಡ್ರಿ ಅಂತ ತಿಳ್ಕೊರಿ. ಯಾಕಂದ್ರೆ ಮೂವತ್ತು ಮಾರ್ಕ್ಸಿಗೆ ಮೂವತ್ತು ಮಾರ್ಕ್ಸ್ ಏನ್ರ ನಿಮ್ಗೆ ಸಿ ಬಿ ಟಿ ಒಳಗೆ ಬಿದ್ದು ಅಂದ್ರೆ ರೀಸನಿಂಗ್ ಒಳಗೆ ಅರ್ಧ ನಿಮ್ಮದು ಬಂತು ಅಲ್ಲಿಗೆನೆ. ಯಾಕಂದ್ರೆ ಲಾಸ್ಟ್ ಟೈಮ್ ಕಟ್ ಆಫ್ ನಂಗೆ ಅನ್ಸೋ ಮಟ್ಟಿಗೆ ಒಂದು ಸಿಕ್ಸ್ಟಿ ಸಿಕ್ಸ್ ಏನೋ ಇತ್ತು ಅನ್ಸುತ್ತೆ ಕಟ್ ಆಫ್. ನಂಗೂ ಪಕ್ಕ ಸಿ ಬಿ ಟಿ ಒಂದು ನೆನಪಿಲ್ಲ. ನನಗೆ ಎಷ್ಟು ಬಿದ್ದಿತ್ತು ಅಂದ್ರೆ ನನಗೊಂದು ಸೆವೆಂಟಿ ಏಟ್ ಏನೋ ಬಿದ್ದಿದ್ದು ಅನ್ಸುತ್ತೆ. ಹಾಂ, ಅದು ಸಿ ಬಿ ಟಿ ಒಂದು ಕ್ಲಿಯರ್ ಆಗಿತ್ತು. ಆ್ಯಂಡ್ ಮ್ಯಾಥ್ಸ ನೋಡ್ರಿ, ಮ್ಯಾಥ್ಸ ಮತ್ತು ರೀಸನಿಂಗ್ ನಿಮ್ದು ಎಷ್ಟಿರುತ್ತೆ, ಅರವತ್ತು ಮಾರ್ಕ್ಸಿಗೆ ಇರುತ್ತೆ. ಅರವತ್ತು ಮಾರ್ಕ್ಸ್ ನೀವು ಒಂದು ಐವತ್ತೈದು ತೆಗೆದ್ರು ಇನ್ನು ಇಪ್ಪತ್ತು ಕ್ವಶನ್ ನೀವು ಬೇಸಿಕ್ಸ್ ಜನರಲ್ ಓದಿದ್ರು ಒಂದು ಇಪ್ಪತ್ತು ಕ್ವಶನ್ ನೀವು ಆರಾಮ್ ಕ್ಲಿಯರ್ ಮಾಡ್ತೀರಿ. ಭಾಳ ಟಫ್ ಇರಂಗಿಲ್ಲ, ಒಂದು ಲೆವೆಲ್ ಇರುತ್ತೆ. ಅಂದ್ರೆ ನಿಮ್ದು ಕಟ್ ಆಫ್ ಕ್ಲಿಯರ್ ಆಗೇ ಬಿಡುತ್ತೆ, ಭಾಳ ಈಸಿ ಐತಿ. ಸೊ ಮೊದಲು ಸ್ಟಾರ್ಟ್ ಮಾಡ್ಬೇಕಾಗಿರೋದ್ರಿಂದ ಫಸ್ಟ್ ಮಾಡಕ್ಕೆ ರೀಸನಿಂಗ್ ಸ್ಟಾರ್ಟ್ ಮಾಡಿರಿ. ರೀಸನಿಂಗ್ ಫಸ್ಟ್ ನೀವು ಸ್ಟಾರ್ಟ್ ಮಾಡೋದು ಯಾವುದು ಮಾಡಿಬಿಟ್ರಿ, ಸಿದ್ಧ ರೀಸನಿಂಗ್ ಸ್ಟಾರ್ಟ್ ಮಾಡಿರಿ. ಮತ್ತು ದಿನಕ್ಕೆ ಒಂದು ತಾಸು ಅಥವಾ ಓದ್ರಿ ಸಾಕು ಜಿ ಕೆ. ಸದ್ಯಕ್ಕೆ ಒಂದು ತಾಸು ಜಿ ಕೆ ಹೋದ್ರಿ, ರೀಸನಿಂಗ್ ಪೂರಾ ಸ್ಟಾರ್ಟ್ ಮಾಡಿರಿ. ಎ ಟು ಜೆಡ್ ಏನೈತೆ ರೀಸನಿಂಗ್ ಒಳಗೆ ಎರಡು ಮೂರು ದಿವ್ಸ ಕೊಡ್ರಿ. ಎರಡು ಮೂರು ದಿವಸ ನಿಮ್ಗೆ ಎಂಥ ನೀವು ಹಸಿ ದಡ್ಡ ಇದ್ರಿದ್ರು ರೀಸನಿಂಗ್ ಮುಗಿತೈತಿ. ಎಂಥ ಹಸಿ ದಡ್ಡ ಇದ್ರು ರೀಸನಿಂಗ್ ಎರಡು ಮೂರು ದಿವಸ ಕಂಪ್ಲೀಟ್ ಆಗೇ ಆಗುತ್ತೆ. ಯಾಕಂದ್ರೆ ರೀಸನಿಂಗ್ ಭಾಳ ಈಸಿ ಇರುತ್ತೆ. ನೀವು ಒಂದ್ಸಲ ರೀಸನಿಂಗ್ ಕಂಪ್ಲೀಟ್ ಮಾಡ್ರೆ ರೀಸನಿಂಗ್ ಡೈಲಿ ಒಂದು ಮಾಕ್ ಟೆಸ್ಟ್ ಹಾಕೊಂತೀರಿ. ಇನ್ನು ಮ್ಯಾಥ್ಸ್ ಸ್ಟಾರ್ಟ್ ಮಾಡಿರಿ. ಮ್ಯಾಥ್ಸ್ ಒಂದು ನೀವು ಸ್ವಲ್ಪ ಒಂದು ಸ್ವಲ್ಪ ವೀಕ್ ಅದಿರಿ ಅಂದ್ರೆ ಟೈಮ್ ತೊಗೊಳುತ್ತೆ. ಯಾಕಂದ್ರೆ ಮ್ಯಾಥ್ಸ್ ಅಷ್ಟು ಈಸಿ ಇಲ್ಲ. ಬಟ್ ಹಾಂ, ಎನ್ ಟಿ ಪಿ ಸಿ ಒಳಗೆ ಮ್ಯಾಥ್ಸ್ ಈಸಿ ಐತಿ. ಇನ್ನು ಸಿ ಜಿ ಎಲ್ ನೋಡ್ರೆ ಸ್ವಲ್ಪ ಟಫ್ ಇರುತ್ತೆ ಮ್ಯಾಥ್ಸ್. ಹಂಗೆ ನೋಡ್ರೆ N T P C maths ಭಾಳ ಈಸಿ ಇರುತ್ತೆ. ಬರೀ ಅರಿಥಮೆಟಿಕ್ ಕೇಳ್ತಾನೆ, ಬರೀ ಕ್ಯಾಲ್ಕುಲೇಟಿವ್ ಕ್ವಶನ್ಸ್. ನಿಮಗೆ ಲೆಕ್ಕ ಮಾಡೋ ಸ್ಪೀಡ್ ಇತ್ತಂದ್ರೆ ನೀವು ಆರಾಮ ಕ್ಲಿಯರ್ ಮಾಡ್ತೀರಿ. ಇನ್ನು ಅದು ಒಂದು ಒಂದು ಎರಡು ವಾರ ಕೂತು ನೀವು ಫುಲ್ ನಾ ಕೊಡ್ತೀನಪ್ಪ ನನ್ನ ಟೈಮ್ ಪೂರ ಅಂದ್ರೆ ಎರಡು ವಾರ ಅದು ಕ್ಲಿಯರ್ ಆಗುತ್ತೆ. ಇನ್ನು ಜಿ ಕೆ ನೀವು ಕಂಟಿನ್ಯೂ ಓದ್ಕೊಂತೀರಿ ಓದ್ಕೊಂತೀರಿ ಓದ್ಕೊಂತೀರಿ. ಯಾಕಂದ್ರೆ ಜಿ ಕೆ ಎಷ್ಟು ಓದಿದ್ರು ಕಡಿಮೆನ, ಜಿ ಎಸ್ ಎಷ್ಟು ಓದಿದ್ರು ಕಡಿಮೆನ. ನೀವು ಮ್ಯಾಥ್ಸ್ ಮತ್ತು ರೀಸನಿಂಗ್ ಸ್ಟ್ರಾಂಗ್ ಮಾಡ್ಕೋರಿ, ಅಲ್ಲಿಂದ ನಿಮ್ದು ಅರ್ಧ ಕ್ಲಿಯರ್ ಆಗುತ್ತೆ ಅನ್ಕೋರಿ. ಇವೆಲ್ಲ ನಾ ಜಾಸ್ತಿ ಹೇಳಂಗಿಲ್ಲ, ಇಷ್ಟೇ ಹೇಳ್ತೀನಿ. ಪ್ಲಾನ್ಸ್ ಪ್ರಕಾರ ನಾ ಡೈಲಿ ಡೈಲಿ ಮಾಡೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾನು ಓದಬೇಕು. ಆ ಓದೋ ಟೈಮ್ನಾಗ ಸಿಕ್ಕರೆ ನಾ ಶಾರ್ಟ್ಸ್ ಅಥವಾ ಏನೋ ವಿಡಿಯೋ ಮಾಡಿ ಹೇಳ್ತೀನಿ ನನ್ನ ಪ್ಲಾನ್ಸ್ ಏನೈತಿ, ನಾ ಇವತ್ತೇನು ಮಾಡತ್ತೀನಿ, ಇವತ್ತೇನು ಮಾಡತ್ತಿಲ್ಲ, ಹೆಂಗೆ ಓದ್ಬೇಕಂತೀವಿ ಅದ್ರ ಪ್ರಕಾರ ನಾ ಮಾಡತ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಯಾರಾದರೂ ಸಿ ಬಿ ಟಿ ಎಲ್ಲ ಓದಾತಿದ್ರೆ, ರೈಲ್ವೆಗೆ ಸಿ ಬಿ ಟಿ ಒನ್ಗೆ ಓದಾಕೆ ಪ್ರಿಪೇರ್ ಆಗತ್ತಿದ್ರೆ ಅವ್ರಿಗೆ ಕೂಡ ವಿಡಿಯೋ ಶೇರ್ ಮಾಡಿರಿ, ಅವರು ಕೂಡ ಗೊತ್ತಾಗಲಿ. ಯಾಕಂದ್ರೆ ಇದನ್ನ ಮಾಡೋಕೆ ಯಾವುದೇ ಕೋಚಿಂಗ್ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಹೈ ಏನೋ ಇಲ್ಲಪ್ಪ ಕೋಚಿಂಗ್ ಹೋದ್ರೆ ಅಷ್ಟಾಗುತ್ತಾ, ಕೋಚಿಂಗ್ ಆಗಲ್ಲ ಅನ್ನೋದೆಲ್ಲ ಸುಳ್ಳು ಐತಿ. ನೀವು ಮನ್ಯಾಗ ಕೂತು ಓದಿದ್ರೆ ಆರಾಮಾಗುತ್ತೆ. ಯಾಕಂದ್ರೆ ಇವತ್ತಿನ ಇಂಟರ್ನೆಟ್ ಕಾಲ ಐತ್ರಿ, ಯೂಟ್ಯೂಬ್ ನಮಗೆ ಏನು ಬೇಕಾದ್ ಸಿಗುತ್ತೆ. ಯೂಟ್ಯೂಬ್ನಾಗ ನೀವು ಹುಡುಕ್ಯಾಡ್ರಿ, ಎಲ್ಲ ಕ್ಲಾಸ್ ಸಿಗ್ತಾವೆ, ಎಲ್ಲ ನೋಟ್ಸ್ ಸಿಗ್ತಾವೆ. ಇನ್ನು ನನ್ನ ಪ್ರಕಾರ ಹೇಳ್ರೆ ಒಂದು ನಾ ಯೂಸ್ ಮಾಡಿದ್ದೆ ಟೆಕ್ಸ್ಟ್ ಬುಕ್ ಅಂತ ಒಂದು ಆ್ಯಪ್ ಬರ್ತೈತಿ. ಯಾವುದೋ ಪೇಡ್ ಪ್ರಮೋಷನ್ ಹಾಕ್ರೆ ಒಂದೇ ವಿಡಿಯೋ ಪೇಡ್ ಪ್ರಮೋಷನ್ ಮಾಡೋಕೆ ಸಿಗಕ್ಕೆ ಚಾನ್ಸ್ ಇಲ್ಲ, ನಾನು ಸ್ವಂತ ಹೇಳ್ತೀನಿ. ಟೆಕ್ಸ್ಟ್ ಬುಕ್ ಅನ್ನೋ ಆ್ಯಪ್ದಾಗ ನಿಮಗೆ ಇಡೀ ಸೆಂಟ್ರಲ್ ಗೌರ್ಮೆಂಟ್ ಯಾವುದೋ ಜಾಬ್ ಓದಾಕತ್ತಿದ್ರು ಅದ್ರದ ಕ್ವಶನ್ ಪೇಪರ್ ನಿಮ್ಗೆ ಸಿಗ್ತಾವೆ. ಬರೀ ಸೆಂಟ್ರಲ್ ಸ್ಟೇಟ್ ಆಲ್ಮೋಸ್ಟ್ ಎಲ್ಲ ಸಿಕ್ಕೇ ಸಿಗ್ತಾವೆ. ಅದ್ರ ನೀವು ಹೋಗಿ ಪ್ರಾಕ್ಟೀಸ್ ಮಾಡೋದು. ನಿಮ್ಮ ಕನ್ನಡ ಮೀಡಿಯಮ್ ಇದ್ರೆ ಕನ್ನಡ ಮೀಡಿಯಮ್ದಾಗೂ ನಿಮ್ಗೆ ಕ್ವಶನ್ ಪೇಪರ್ ಸಿಗುತ್ತೆ, ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಮ್ ಸಿಗುತ್ತೆ, ಹಿಂದಿ ಇದ್ರೆ ಹಿಂದಿ, ಯಾವುದೇ ಭಾಷೆ ಇದ್ರೂ ನಿಮಗೆ ಕ್ವಶನ್ ಪೇಪರ್ ಸಿಗುತ್ತೆ. ಅದ್ರ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಿಮ್ಮ ಪ್ರಿಪ್ರೇಷನ್ ಯಾವ ಲೆವೆಲ್ಗೆ ಐತೆ ಅಂತೇಳಿ ಅದನ್ನು ಯೂಸ್ ಮಾಡ್ಕೊಂಡು ನಿಮ್ಗೆ ಇಷ್ಟ. ಯಾಕಂದ್ರೆ ಅದ್ರ ತ್ರೀ ನೈಂಟಿ ನೈನ್ ಎಷ್ಟು ಐತಿ, ಅದರ ಒಂದು ಒಂದು ವರ್ಷದ ಪಾಸ್ ಸಿಗುತ್ತೆ. ಆ ಪಾಸ್ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅದನ್ನು ನಿಮ್ಗೆ ಇಷ್ಟ ತೊಗೊಂಗಿದ್ರೆ ತಗೋರಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾವ ಕಡೆ ಇದ್ರೆ ಅದ್ರೊಳಗೆ ಎಲ್ಲ ಶೇರ್ ಮಾಡ್ಕೋರಿ, ಏನು ಫರಕ್ ಬೀಳಂಗಿಲ್ಲ, ಎಲ್ಲರೂ ಒಂದು ಶೇರ್ ಮಾಡ್ಕೋದು ಆರಾಮ್ ಮಾಡ್ಕೋಬೋದು. ಇಷ್ಟ ಐತಿ, ಭಾಳ ಸಿಂಪಲ್ ಐತಿ. C B T one clear ಮಾಡೋದು ಮಾತ್ರ. C B T one clear ಮಾಡಿ ನಿಮ್ಗೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ನಂಗೆ ಅನ್ಸೋ ಈ ಸಲ ಭಾಳ ಟೈಮ್ ಸಿಗಂಗಿಲ್ಲ. ಇನ್ನು ಗ್ರೂಪ್ ಡಿ ಕೂಡ ಆದಷ್ಟು ಜಲ್ದಿನೇ ಎಕ್ಸಾಮ್ ಮಾಡ್ತಾ, ಗ್ರೂಪ್ ಡಿ ಕೂಡ ತುಂಬ ಜನ ಕಟ್ಟಿರ್ತೀರಿ ನಂಗೆ ಗೊತ್ತೈತಿ. ಅದು ಒಂದು ಮೇದಾಗ ಎಕ್ಸಾಮ್, ಮೇ ಜೂನ್ ಎಕ್ಸಾಮ್ ನಡೀತು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಇನ್ನು ಅಂಡರ್ ಗ್ರಾಜುಯೇಟ್ ಕೂಡ ಒಂದು ಇದು ಮಾರ್ಚ್ ಅಂದ್ರೆ ಮಾರ್ಚ್ ಇತ್ತಂದ್ರೆ ಮಾರ್ಚ್ ಏಪ್ರಿಲ್ ಅಥವಾ ಮೇದಾಗ, ಹಾಂ ಏಪ್ರಿಲ್ದಾಗ ಅಂಡರ್ ಗ್ರಾಜುಯೇಟ್ ನಡೆಯುತ್ತೆ, ಮೇದಾಗ ಗ್ರೂಪ್ ಡಿ ಎಕ್ಸಾಮ್ ನಡೆಯುತ್ತೆ. ಯಾಕಂದ್ರೆ ಈ ಸಲ ಆರ್ ಪಿ ಎಫ್ ಎಕ್ಸಾಮ್ ಎಲ್ಲ ಯಾವೂ ಇಲ್ಲ. ಹಾಗಾಗಿ ವಿಡಿಯೋ ಇಷ್ಟ ಮುಗಿಸಿ, ಯಾಕಂದ್ರೆ ನಾನು ಕೂತು ಓದಬೇಕು, ನಂದು ಏನು ಮಾಡಿದಿಲ್ಲ, ನಾನು ಪ್ರಿಪೇರ್ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಯಾಕಂದ್ರೆ ನಂದು ಟೈಪಿಂಗ್ ಮುಗಿತ್ಲ ಆರಾಮ್ ಚಿಲ್ ಆಗಿದೆ, ಇನ್ನೂ ಟೈಮ್ ಐತೆ ಆರಾಮ್ ಮಾಡ್ಬೋದು ಅಂತೇಳಿ. ಬಟ್ ಇವಾಗ ಟೈಮ್ ಇಲ್ಲ. ಸರಿ ಸಿಕೊಂಡ್ರಿ ಮತ್ತೆ ಒಂದು ಶಾರ್ಟ್ಸ್ ನಾನು ಅದು ಶಾರ್ಟ್ಸ್ ಮಾಡೋಕೆ ಟ್ರೈ ಮಾಡ್ತೀನಿ, ಲಾಂಗ್ ವಿಡಿಯೋ ಆದ್ರೆ ಟ್ರೈ ಮಾಡ್ತೀನಿ, ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಸೀರಿಯಸ್ ಆಗಿ ಲಾಸ್ಟ್ ಟೈಮ್ ಭಾಳ ಹೊಲಸು ಪ್ರಿಪ್ರೇಷನ್ ಮಾಡೀನಿ. ಏನು ನಾ ನನ್ನ ನನ್ನ ಪ್ರಕಾರ ನಾ ಪ್ರಿಪ್ರೇಷನ್ ಏನೂ ಮಾಡಿಲ್ಲ. ಏನೋ ದೇವ್ರ ಪುಣ್ಯಕ್ಕೆ ನಾನು ಏನೋ ಒಂದು ತಲೆಯಾಗ ಮೊದಲೇ ಓದಿದ್ದೇನೋ ಇತ್ತು ಅನ್ಸುತ್ತೆ, ಹಂಗಾಗಿ ಕ್ಲಿಯರ್ ಆಗೈತಿ. ಈ ಸಲ ನಾನು ಸೀರಿಯಸ್ ಆಗಿ ಮಾಡ್ಬೇಕಂತ ಅನ್ಕೊಂಡಿನಿ. ಬಟ್ ಒಂದು ತಿಂಗಳ ಸೀರಿಯಸ್ ಮಾಡೋದಂತೂ ಸುಳ್ಳು ಐತಿ, ಏನೂ ಮಾಡೋಕ್ಕಾಗಿಲ್ಲ. ಸರಿ, ಭಾಳ ಮಾತಾಡಂಗಿಲ್ಲ, ಸಿಗೋಣ ಅಂತ. ನಾ ಹೇಳ್ದಂಗೆ ಮಾಡ್ರಿ, ರೀಸನಿಂಗ್ ಫಸ್ಟ್ ಮಾಡಿರಿ, ಆಮೇಲೆ ಮ್ಯಾಥ್ಸ್ ಮಾಡಿರಿ, ಆಮೇಲೆ ಅಂದ್ರೆ ಜಿ ಕೆ ಕಂಟಿನ್ಯೂ ಒಂದರಿಂದ ಎರಡು ತಾಸು ಡೈಲಿ ಓದ್ಕೊಂತ ಇರಿ. ಅದ್ರ ಮೇಲೆ ರೀಸನಿಂಗ್ ಮಾತ್ರ ಫುಲ್ ಪರ್ಫೆಕ್ಟ್ ಮಾಡ್ಕೊರಿ, ಮ್ಯಾಥ್ಸ್ ಪರ್ಫೆಕ್ಟ್ ಮಾಡ್ಕೊರಿ. ಮತ್ತು ಇನ್ನು ರೀಸನಿಂಗ್ ರೀಸನಿಂಗ್ ಮ್ಯಾಥ್ಸ್ ಪರ್ಫೆಕ್ಟ್ ಆದ್ರೆ ಜಿ ಕೆ ಜಿ ಎಸ್ ನೀವು ಒಂದು ಲೆವೆಲಿಗೆ ಮಾಡ್ರು ನಿಮ್ಮದು C B T one clear ಆಗೇ ಆಗುತ್ತೆ. ಇನ್ನು ಸಿ ಬಿ ಟಿ ಟೂಗೆ ಮತ್ತೆ ಟೈಮ್ ಐತಿ, ನೋಡೋಣ ಅಂತ. ಇವಾಗ ಸದ್ಯಕ್ಕೆ C B T one clear ಮಾಡೋದು ತಲೆಯಾಗಿಡೋರಿ. ಸರಿ, ಸಿಗೋಣ ಮತ್ತೆ.